ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 132ನೇ ಜನ್ಮದಿನದ ಅಂಗವಾಗಿ ಕೆಸರೆ ವೃತ್ತದಲ್ಲಿ ವಾರ್ಡ್ ನಂಬರ್ 15ರಲ್ಲಿ 10 ಅಡಿ ಎತ್ತರದ ಅಂಬೇಡ್ಕರ್ ಪುತ್ಥಳಿಯನ್ನ ಅನಾವರಣಗೊಳಿಸಲಾಯಿತು. ಅಂಬೇಡ್ಕರ್ ನಗರ ಕುರಿಮಂಡಿ ವೃತ್ತದಲ್ಲಿ ನಗರ ಪಾಲಿಕೆಯ ಸದಸ್ಯ ಪ್ರದೀಪ್ ಚಂದ್ರ ಮತ್ತು ನರಸಿಂಹಮೂರ್ತಿರವರ ನೇತೃತ್ವದಲ್ಲಿ ನಡೆದ ಅಂಬೇಡ್ಕರ್ ಪುತ್ಥಳಿ ಅನಾವರಣ ಕಾರ್ಯಕ್ರಮಕ್ಕೆ ಶಾಸಕ ತನ್ವೀರ್ ಸೇಠ್ ರವರಿಂದು ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಪ್ರೊಫೆಸರ್ ಡಾಕ್ಟರ್ ಆನಂದ್, ಶಿವಕುಮಾರ್, ಶೇಷ, ಉಮೇಶ್, ಪರಶಿವಮೂರ್ತಿ, ಮಹದೇವ್, ರವಿ, ಸಣ್ಣಪ್ಪ, ಚಿಕ್ಕಪಾಪ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಭಾರತದ 75ನೇ ಗಣರಾಜ್ಯೋತ್ಸವದ ದಿನವಾದ ಇಂದು ಮೈಸೂರಿನ ರಾಜೇಂದ್ರನಗರ ಕೆಸರೆ RS Naidu ನಗರದ ಮುಖ್ಯ ರಸ್ತೆಯ ಸಮೀಪ ಈ ಭಾಗದ ಎಲ್ಲ ನಾಗರಿಕರು ಒಟ್ಟಾಗಿ ಸೇರಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಪುತ್ಥಳಿಯನ್ನು ಅನಾವರಣ ಮಾಡಿದ್ದೇವೆ.
ಮೊದಲನೇದಾಗಿ ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ, ಏನು ರಾಮ್ಜಿ ಸೇವಾ ಟ್ರಸ್ಟ್ ಅಂಬೇಡ್ಕರ್ ನಗರ ಕೆಸರೆ, ಇಲ್ಲಿ ನಾವು ಈ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಅನಾವರಣ ಮಾಡಿದ್ದೀವಿ. ಇದು ನಮ್ಮ ಬಹುದಿನಗಳ ಕನಸಾಗಿತ್ತು. ನನ್ನ ಆಸೆಯಂತೂ ಬಹಳ ಇತ್ತು. ಏಕೆಂದರೆ ಅಂಬೇಡ್ಕರ್ ಸಂಘವನ್ನು ಪ್ರತಿಷ್ಠಾಪನೆ ಮಾಡಿದ್ದೆ ಇದೇ ಮೊಹಲ್ಲದಲ್ಲಿ ಮೊದಲು. ಏಕೆಂದರೆ 5 ಜಿಲ್ಲೆಯಲ್ಲಿ 80ರ ದಶಕದಲ್ಲಿ ಮಂಟೇಲಿಂಗನ ನೇತೃತ್ವದಲ್ಲಿ ಅಂಬೇಡ್ಕರ್ ವಿಚಾರ ಕ್ರಾಂತಿ ಸಮಿತಿಯನ್ನು ಹುಟ್ಟಾಕಿ ಏನು ನಾವು ಇಲ್ಲಿದ್ದೀವಿ ಅವರೆಲ್ಲ ಒಂದು ಹೋರಾಟವನ್ನು ಕಲಿತು ಇಲ್ಲಿ ಶಿಕ್ಷಣನ ದಿನ ಹೇಳ್ಕೊಡ್ತಾಯಿದ್ರು. ಅಂಬೇಡ್ಕರ್ ಅವರು ಬಗ್ಗೆ ಅವ್ರಿಗೆ ವಿಚಾರ ಮಕ್ಕಳಿಗೆ ಸ್ಟೂಡೆಂಟ್ಸ್ಗಳಿಗೆ ಪಾಠ ಹೇಳ್ತಾ ಇದ್ದಂಥ ಮೊಹಲ್ಲದಲ್ಲಿ ನಾವು ಅಂಬೇಡ್ಕರ್ ಪ್ರತಿಮೆಯನ್ನು ಮಾಡಿಲ್ವಲ್ಲ ಅಂತ ನನ್ನೊಂದು ಕೊರಗಿತ್ತು. ಅದನ್ನು ಸುಮಾರು ಸತಿ ನಾವು ನಮ್ಮ ಮೊಹಲ್ಲದಲ್ಲಿ ಚರ್ಚೆ ಆಯ್ತಾಯಿತ್ತು. ಅದನ್ನು ಈ ಬಾರಿ ಮಾಡಲೇಬೇಕು ಅಂತ ಒಂದು ಪಣತೊಟ್ಟು ನಮ್ಮೆಲ್ಲರ ಮುಖಂಡರ ಜೊತೆ ಚರ್ಚೆ ಮಾಡಿ ನಮ್ಮ ಮೊಹಲ್ಲದಲ್ಲಿ ಮೀಟಿಂಗ್ ಮಾಡಿ ಅಂಬೇಡ್ಕರ್ ಪ್ರತಿಮೆಯನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿ ಅದನ್ನು ಏಪ್ರಿಲ್ ಮಾಡಬೇಕು ಅಂತಿತ್ತು. ಆದರೆ ನಂದೊಂದು ಆಸೆ ಇತ್ತು. ಏಕೆಂದರೆ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿದಂಥ ಸಂದರ್ಭದಲ್ಲಿ ಆ ಸಂವಿಧಾನ ರಚನೆ ಮಾಡಿ ಜಗತ್ತಿಗೆ ಅರ್ಪಣೆ ಮಾಡೋಂಥ ಸಂದರ್ಭದಲ್ಲಿ ಕಷ್ಟ ಇತ್ತಲ್ಲ, ಆ ಕಷ್ಟನ ನಮ್ಮ ಜನಕ್ಕೂ ಗೊತ್ತಾಗಬೇಕು. ಯಾಕೆಂದರೆ ಆ ಸಂವಿಧಾನನ ರಚನೆ ಮಾಡ್ಕೊಳ್ಳೋಂಥ ಸಂದರ್ಭದಲ್ಲಿ ಆಗ ಇದ್ದಂಥ ಸರ್ಕಾರಗಳು ಬ್ರಿಟಿಷ್ ಸರ್ಕಾರದಲ್ಲಿ ಎಷ್ಟು ತೊಂದರೆ ಕೊಟ್ಟರು, ಆಗಿನ ಕಾಂಗ್ರೆಸ್ ಗೌರ್ಮೆಂಟು ಎಷ್ಟು ಕಷ್ಟ ಕೊಡ್ತು ಅನ್ನೋದು ಎಲ್ಲರಿಗೂ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಅಂಬೇಡ್ಕರ್ ರಚನೆ ಮಾಡಿದಂಥ ಸಂವಿಧಾನವನ್ನು ಜಾರಿಯಾದ ದಿನ ನಮ್ಮ ಮೊಹಲ್ಲದಲ್ಲಿ ನಮ್ಮ ಮೊಹಲ್ಲಾಗೂ ಸಂವಿಧಾನ ಜಾರಿಯಾಗಲಿ ಅನ್ನೋ ಕಾರಣಕ್ಕೆ ಇವತ್ತು ಅಂಬೇಡ್ಕರ್ ಪುತ್ಥಳಿಯನ್ನು ಅನಾವರಣ ಮಾಡಿದ್ದೀವಿ.